ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi three sixty channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ಇದು ಡಿಜಿಟಲ್ ಯುಗ. ಅಂದರೆ ಈಗ ಈಗ ಡಿಜಿಟಲ್ ಟೆಕ್ನಾಲಜಿ ಈ ಅಗ್ರಿಕಲ್ಚರ್ಗೂ ಬಂದಿದೆ. ಅಂದರೆ ಕೃಷಿ ಕ್ಷೇತ್ರಕ್ಕೂ ಇದು ಡಿಜಿಟಲ್ ಒಂದು ತಂತ್ರಜ್ಞಾನ ಕಾಲಿಟ್ಟಿದೆ. ಪ್ರತಿ ವರ್ಷ ನಾವು ನೋಡ್ತಾ ಇರ್ತೀವಿ, ಹೊಸ ಹೊಸ ತಂತ್ರಜ್ಞಾನಗಳು ಕೃಷಿ ಕ್ಷೇತ್ರಕ್ಕೆ ಬರ್ತಾನೆ ಇವೆ. ಈ ಬಾರಿಯ ಬೆಂಗಳೂರು ಕೃಷಿ ಮೇಳದ ಒಂದು ಮುಖ್ಯ ಆಕರ್ಷಣೆ ಅಂತಂದರೆ ಆಟೋ ಸ್ಟೇರಿಂಗ್ tractor ಅಂತ ಹೇಳಿ. ಸೊ ಇದರ ಬಗ್ಗೆ ಮಾತಾಡೋಕ್ಕೆ ಈಗ ಈ ಕಂಪ್ನಿಯ ಒಂದು ಸಿಬ್ಬಂದಿ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು?
ಸರ್, ನನ್ನ ಹೆಸರು ವಿಠಲ್ ಅಂತೇಳಿ. ನಾನು ಎಕ್ಸಗೋನ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಲೈಕ್ ಈ ಆಟೋ ಸ್ಟೀರಿಂಗ್ ಎಲ್ಲ ನೀವು ಏನೇನು ನೋಡ್ತಾ ಇದ್ದೀರಾ, ಇದೆಲ್ಲ ನಾವು ಇಂಟಿಗ್ರೇಟ್ ಮಾಡಿ, ಲೈಕ್ ನಾವು ಇನ್ನೂ ರಿಸರ್ಚ್ ಸ್ಟೇಜಲ್ಲಿ ಇದೆ ಸರ್. ಸೊ ನಾವು ಡೆವಲಪ್ ಮಾಡ್ಬಿಟ್ಟು ಲೈಕ್ ಯಾವ ಥರ ನಮ್ಮ ಇಂಡಿಯನ್ ಕಂಡೀಷನ್ ವರ್ಕ್ ಆಗ್ತಿತ್ತೆ ಅನ್ನೋದು ನಾವು ಟ್ರೈ ಮಾಡ್ತಾ ಇದ್ದೀವಿ ಸರ್.
ಇದಕ್ಕೆ ಡ್ರೈವರೇ ಬೇಡವಾ, ಹೇಗೆ ಇದು?
ಸರ್, ಡ್ರೈವರ್ ಅಂದರೆ ನಾವು ಕಂಪ್ಲೀಟ್ಲಿ ಬೇಡ ಅಂತ ಹೇಳಲ್ಲ. Like we will be calling it as semi autonomous tractor sir. ಯಾಕೆ ಯಾಕೆ ಅಂದರೆ ಲೈಕ್ ನಾವು ಲೈಕ್ tractor ಯಾವ ಥರ ಮೂವ್ ಆಗಬೇಕು ಅನ್ನೋದು ನಾವು ಆ ಡಿಸ್ಪ್ಲೇದಲ್ಲಿ ಸೆಟ್ ಮಾಡ್ಕೊಂಡು ಇಟ್ಟಿರ್ತೀವಿ. ಸೊ ಅಂದರೆ ಲೈಕ್ ಪಾತ್ ಒಂದು ಕೊಡ್ತೀವಿ. ಸೊ ಆ ಪಾತ್ ಕಂಪ್ಲೀಟ್ ಒಂದು ಸತಿ ಸ್ಟಾರ್ಟ್ ಆದರೆ ಅದು ಕಂಪ್ಲೀಟ್ಲಿ ಅದೇ ಮಾಡ್ಕೊಂಡು ಬರುತ್ತೆ. ಬಟ್ ಡ್ರೈವರ್ ಎಲ್ಲಿ ಬೇಕಾಗ್ತಾನಂದ್ರೆ ಆ ಪಾತಿಂದ ನೆಕ್ಸ್ಟ್ ಪಾತಿಗೆ ಅವ್ನು ಹೋಗಬೇಕು ಅಂತಂದರೆ, ಇಲ್ಲಾಂದ್ರೆ ವೆಹಿಕಲ್ ಹೋಗಬೇಕು ಅಂತಂದರೆ ಅವ್ನು ಮ್ಯಾನ್ಯುವಲಿ ಶಿಫ್ಟ್ ಮಾಡಬೇಕಾಗುತ್ತೆ. ಮ್ಯಾನ್ಯುವಲಿ ಶಿಫ್ಟ್ ಮಾಡ್ಕೊಂಡು ಅಲ್ಲಿ ನಿಮಗೆ ಏನು ಬ್ಲ್ಯಾಕ್ ಕಾಣಿಸ್ತಿದೆಯಲ್ಲ, ಸೊ ಆ ಬ್ಲ್ಯಾಕಲ್ಲಿ ಹೋಗಿ ಕಂಪ್ಲೀಟ್ ಮಾಡುತ್ತೆ hundred percent. But next white ಲೈನಿಗೆ ನಿಮಗೆ ಶಿಫ್ಟ್ ಮಾಡಬೇಕು ಅಂತಂದರೆ ಅದನ್ನು ನಾವು ಮ್ಯಾನ್ಯುವಲಿ ಶಿಫ್ಟ್ ಮಾಡಿ ಅಲೈನ್ ಮಾಡ್ಬ ಅಲೈನ್ ಮಾಡ್ಬಿಟ್ಟು ಬಿಟ್ಟರೆ ಮತ್ತೆ ಅದೇ ಹೋಗಿ ಮತ್ತೆ ಅದೇ ಬರುತ್ತೆ ಸರ್.
ಅಂದರೆ ಒಬ್ರು ಜೊತೆಗೊಬ್ರು ಇರಬೇಕಾ?
ಅಟ್ಲೀಸ್ಟ್ ಮಾನಿಟರ್ ಮಾಡೋಕೆ ಒಬ್ರು ಇರ್ಬೇಕು ಸರ್. ಯಾಕಂದ್ರೆ ಸಿನ್ಸ್ ಇದು G N S S signals connect ಆಗಿರುತ್ತೆ. ಆ G N S S signals ಯಾವಾಗ ಇಂಥ ಮಳೆ ಟೈಮಲ್ಲಿ ಇಲ್ಲಾಂದ್ರೆ ಏನಾದ್ರು ದೊಡ್ಡ ಮರ ಏನಾದ್ರು ಬಂದರೆ ಆ ಸಿಗ್ನಲ್ ಕನೆಕ್ಟ್ ಕನೆಕ್ಟಿವಿಟಿ ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಆವಾಗ ನಮಗೆ ಆಟೋ ಸ್ಟೀರಿಂಗ್ ಫಂಕ್ಷನ್ ಆಗಲ್ಲ. ಸೊ ಅದಕ್ಕೆ ಆ ಟೈಮಲ್ಲಿ ಅವಾಗ ಬೇಕಾ ಮತ್ತೆ ಮ್ಯಾನ್ಯುವಲು ಓಡಿಸ್ಕೋಬೋದು. ಸೊ ನಾವು ವೇಲನ್ ಅನ್ನೋದು ಸೆಟ್ ಮಾಡ್ಕೊತೀವಿ. ಸೊ ಇದೇ ಡಿಫ್ರೆಂಟ್ ಟೈಪ್ಸ್ ಆಫ್ ವೇಲನ್ ಸೆಟ್ ಮಾಡ್ಕೋಬೋದು, ಯಾವ ಥರ ಬೇಕೋ ಆ ಥರ. ಸೊ ಒಂದು ಸತಿ ವೇಲೆ ನಾವು ಕ್ರಿಯೇಟ್ ಮಾಡಿದ ಮೇಲೆ ವೆಹಿಕಲ್ ಅದ್ರ ಮೇಲೆ ಲೈಕ್ ನಾವು ಅಲೈನ್ ಮಾಡ್ಬಿಟ್ಟು ಆಟೋ ಸ್ಟೀರಿಂಗ್ ಎಂಗೇಜ್ ಮಾಡಿದ್ರೆ ಈ ವೇಲನ್ ಕಂಪ್ಲೀಟ್ ಆಗೋ ತನಕ ಅದೇ ಹೋಗಿ ಅದೇ ಕಂಪ್ಲೀಟಾಗಿ ಬರುತ್ತೆ ಆಟೋನಮಸ್ ಆಗಿ, ಡ್ರೈವರ್ ಏನು ಬೇಕಾಗಿರಲ್ಲ. ಬಟ್ ನೆಕ್ಸ್ಟಿಗೆ ಮತ್ತೆ ಶಿಫ್ಟ್ ಮಾಡಬೇಕಂದ್ರೆ ವೆಹಿಕಲ್ ನಾವು ಮ್ಯಾನ್ಯುವಲಿ ಶಿಫ್ಟ್ ಮಾಡ್ಕೋಬೇಕು. ಆಮೇಲೆ ವೆಹಿಕಲ್ ಮತ್ತೆ ಆ ವೇಲಿಂಗ್ ಎಂಗೇಜ್ ಅವ್ರು ಅಲೈನ್ ಆದಮೇಲೆ ಮತ್ತೆ ಆಟೋ ಸ್ಟೀರಿಂಗ್ ಎಂಗೇಜ್ ಮಾಡ್ಕೊಂಡ್ರೆ ಮತ್ತೆ ಅದೇ ಹೋಗಿ ಮತ್ತೆ ಬರುತ್ತೆ ಆ ಪರ್ಟಿಕ್ಯುಲರ್ ಲೈನಿಗೆ.
ಓಕೆ ಓಕೆ ಅಂದರೆ ಈ ಟೆಕ್ನಾಲಜಿನ ತರಬೇಕು ಅಂತ ಹೇಳಿ ನಿಮ್ಮ ಕಂಪ್ನಿಗೆ ಯಾಕೆ ಅನಿಸಿದ್ದು? ಯಾಕೆ ಯಾಕೆ ಬೇಕಾಗುತ್ತೆ ರೈತರಿಗೆ, ಯಾಕೆ ಬೇಕಿದು ಅಂತ?
ಸರ್, ಒಂದು ಈಗ ಲೇಬರ್ ಸಿಗೋದು ತುಂಬ ಕಷ್ಟ ಆಗಿದೆ ಸರ್. ಮುಂದೆನೂ ಅದೇ ದೊಡ್ಡ ಚಾಲೆಂಜು. ಸೊ ಇವಾಗ ಆ ಲೇಬರ್ ಅವ್ರ ಫೋರ್ಸನ್ನು ಕಮ್ಮಿ ಮಾಡೋಕ್ಕೆ, ಇಲ್ಲಾಂದ್ರೆ ಲೇಬರ್ ವರ್ಕ್ ಫೋರ್ಸ್ ಎಲ್ಲ ಕಮ್ಮಿ ಮಾಡೋಕ್ಕೆ ನಾವು ಈ ಒಂದು ಟೆಕ್ನಾಲಜಿನ ತಂದಿದ್ದೀವಿ ಸರ್. ಅಂದರೆ ಲೈಕ್ ಇಲ್ಲಿ ಈಗ ನಾನು ಹೇಳಿದೆ ಅಲ್ಲ, ಸೊ ಈ ರೌಂಡಲ್ಲಿ ಅದೇ ಹೋಗಿ ಬರುತ್ತೆ. ಸೊ ಇಲ್ಲಿ ಡ್ರೈವರ್ ಕೆಲಸ ಏನೂ ಇರಲ್ಲ, ಆ ಮಾನಿಟರ್ ಮಾಡೋದೊಂದು ಬಿಟ್ಟು. ಇಲ್ಲಿ ಡ್ರೈವರ್ ಕೆಲಸ ಇರೋದು ಜಸ್ಟ್ ವೇಲನ್ ಶಿಫ್ಟ್ ಮಾಡೋದೊಂದೇ ಡ್ರೈವರ್ ಕೆಲಸ. ಸೊ ಇಲ್ಲಿ ನಾವು ಆ ಡ್ರೈವರ್ದು ಕೆಲಸ ಎಷ್ಟೆಲ್ಲ ರೆಡ್ಯೂಸ್ ಮಾಡಿದ್ದೀವಿ ಸರ್. ಈಗ ಇನ್ ಕೇಸ್ ಇಷ್ಟು ಈ ಟೆಕ್ನಾಲಜಿ ಇಲ್ಲ ಅಂತಂದರೆ ಈ ವೆಹಿಕಲ್ ಪಾತ್ ನೋಡ್ಕೋಬೇಕು ಅವನು, ಅಲ್ಲಿ ಟರ್ನ್ ಮಾಡೋದು ನೋಡ್ಕೋಬೇಕು, ಅಲ್ಲಿ ಅವನೇ ತಿರ್ಗಿಸ್ಕೋಬೇಕು.
ಬಟ್ ಅದ್ರ ಜೊತೆ ಫರ್ಟಿಲೈಸರ್ ಬ್ರಾಡ್ಕಾಸ್ಟ್ ಎಷ್ಟು ಪ್ರಮಾಣದಲ್ಲಿ ಅವ್ನು ಹಾಕ್ತಿದ್ದಾನೆ ಅನ್ನೋದು ಅವ್ನಿಗೆ ಗೊತ್ತಾಗಲ್ಲ.
ಓಕೆ.
ಸೊ ಅದು ನಾವು ಈ ಡಿಸ್ಪ್ಲೇದಲ್ಲಿ ಸೆಟ್ ಮಾಡ್ಕೊಂಬಿಟ್ರೆ, ಅಂದರೆ ಈಗ ಎಪ್ಪತ್ತೈದು ಕೆ ಜಿ ಇರ್ಬೋದು, ನೂರು ಕೆ ಜಿ ಇರ್ಬೋದು, ಅದ್ರ ಪ್ರಕಾರ ನಾವು ಸೆಟ್ ಮಾಡ್ಕೊಂಡ್ಬಿಟ್ರೆ ಅದು ಅಷ್ಟೇ ಪ್ರಮಾಣದಲ್ಲಿ ನಮಗೆ ಸ್ಪ್ರೆಡ್ ಮಾಡ್ತಾ ಇರುತ್ತೆ.
ಹಾಂ ಹಾಂ ಓಕೆ.
ಅದು ಒಂದು ಆಪ್ಷನ್ನು.
ಹಾಂ ಹಾಂ
ಇಲ್ಲ ಈಗ ಒಂದೊಂದು ಭೂಮಿ ಏನಾಗುತ್ತೆ, ಒಂದು ಭೂಮಿ ಎಲ್ಲ ಲೈಕ್ ಸೇಮ್ ನ್ಯೂಟ್ರಿಯೆಂಟ್ ಕಂಟೆಂಟ್ ಇರಲ್ಲ, ಒಂದು ಕಡೆ ಜಾಸ್ತಿ ಇರ್ಬೋದು, ಒಂದು ಕಡೆ ಕಮ್ಮಿ ಇರ್ಬೋದು. ಸೊ ಅದ್ರ ಪ್ರಕಾರ ನಾವು ಒಂದು ಮ್ಯಾಪನ್ನು ಪ್ರಿಪೇರ್ ಮಾಡ್ಕೊತೀವಿ, ಅದನ್ನು ಪ್ರಿ ಅದನ್ನು ಮಾಡ್ಕೋಬೋದು.
ಹೌದು ಹೌದು. ಹ್ಞೂ, ಅದನ್ನು ಮಾಡ್ಬೋದಾ?
ಅದನ್ನು ಪ್ರಿಸ್ಕ್ರಿಪ್ಷನ್ ಮ್ಯಾಪ್ ಅಂತ ಹೇಳ್ತೀವಿ.
ಓಕೆ.
ಸೊ ನಾವು ಫಸ್ಟ್ ಅದನ್ನು ಸಾಯಿಲ್ನ ಟೆಸ್ಟ್ ಮಾಡಿಬಿಟ್ಟು ಎಲ್ಲಿ ಜಾಸ್ತಿ ಇದೆ ಎಲ್ಲಿ ಕಮ್ಮಿ ಇದೆ ಅನ್ನೋದು ನಮಗೆ ಗೊತ್ತಾದರೆ ನಾವು ಒಂದು ಮ್ಯಾಪ್ ಮಾಡ್ಕೊಂಡ್ರೆ ನಾವು ಅದನ್ನು ಡೋಸೇಜ್ ಪ್ರಕಾರ ಅಲ್ಲಿ ಸೆಟ್ ಮಾಡ್ಕೋಬೋದು. ಸೊ ಎಲ್ಲಿ ಭೂಮಿಯಲ್ಲಿ ಫಲವತ್ತತೆ ಜಾಸ್ತಿ ಇದ್ದರೆ ನಾವು ಅಲ್ಲಿ ಕಮ್ಮಿ ಗೊಬ್ಬರ ಹಾಕಬೇಕು.
ಓಕೆ ಓಕೆ.
ಆ ಪ್ರಕಾರ ನಾವು ಸೆಟ್ ಮಾಡ್ಕೊಂಡ್ರೆ ಅದು ಅದೇ ಪ್ರಕಾರ ಸೆಟ್ ಸ್ಪ್ರೆಡ್ ಮಾಡ್ತಾ ಇರುತ್ತೆ.
ಸ್ಪ್ರೆಡ್ ಮಾಡ್ತಾ ಇರುತ್ತೆ.
ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ಲೈಕ್ ಅಲ್ಲಿ ವೈಟ್ ಪ್ಯಾಚ್ ಏನು ನೋಡ್ತಾ ಇದ್ದೀರಾ ಅದು ವರ್ಕ್ ಆಗಿದೆ ಅಂತೇಳಿ ನಮಗೆ ಗೊತ್ತಾಗುತ್ತೆ.
ಹ್ಞೂ. ಓಕೆ
ಸೊ ಆ ವರ್ಕ್ ಆಗಿದ್ದ ಜಾಗಕ್ಕೆ ಮತ್ತೆ ಅದು ಹೋದರೆ ಅದು ಸ್ಪ್ರೆಡ್ ಮಾಡಲ್ಲ.
ಓಕೆ ಓಕೆ ಅಂದರೆ ಈ tractor ಮೂಲಕ ನಾವು ಅಂದರೆ ಎಲ್ಲ ಮಷಿನರಿನೂ ಇದಕ್ಕೆ ನಾವು ಅಳವಡಿಸ್ಕೊಳ್ಬೋದಾ ಅಥವಾ ಪರ್ಟಿಕ್ಯುಲರ್ ಆಗಿ ಇದಕ್ಕಂತ ಏನಾದರೂ ಇದೆಯಾ?
ಹೌದು ಸರ್, ಇಲ್ಲ ಎಲ್ ಎಲ್ಲ ಇಂಪ್ಲಿಮೆಂಟ್ ಎಲ್ಲ ಟ್ರ್ಯಾಕ್ಟರ್ಗೂ ನಾವು ಈ ಟೆಕ್ನಾಲಜಿನ ಯೂಸ್ ಮಾಡ್ಕೋಬೋದು. ಇದು ನಾರ್ಮಲ್ ಹಾಗೆ ಮತ್ತು ಇಂಡಿಯಾದಲ್ಲಿ ಅವೈಲಬಿಲಿಟಿ ಇದೆ ಸರ್, ಅದಕ್ಕೆ ನಾವು ನಮ್ಮ ಟೆಕ್ನಾಲಜಿ ಇಂಟಿಗ್ರೇಟ್ ಮಾಡಿದ್ದೀವಿ ಅಷ್ಟೇ.
ಓಕೆ. ಮತ್ತು ನಾನೊಬ್ಬ ನೀವು ರೈತ ಅಂದ್ಕೊಳ್ಳಿ, ನನ್ನ ಹತ್ರ tractor ಇದೆ, ಈ ಒಂದು ಟೆಕ್ನಾಲಜಿ ನಾವು ಅದಕ್ಕೆ ಇಂಟಿಗ್ರೇಟ್ ಮಾಡ್ಕೊಳ್ಬೋದಾ ಅಂತ ಈ ಟೆಕ್ನಾಲಜಿನ?
ಹಾಂ ಹಾಂ ಸರ್, ಹಾಂ ಸರ್, yes sir, yes sir, ಅವ್ರು ಬೇಕಂದ್ರೆ ನಾವು ಮಾಡ್ಕೊಡ್ತೀವಿ ಸರ್.
ಓಕೆ ಓಕೆ ಇದಕ್ಕೆಲ್ಲ ಎಷ್ಟು ಅಂದರೆ ರೈತರಿಗೆಲ್ಲ ಎಷ್ಟು ಖರ್ಚು ಬರುತ್ತೆ ಈಗ ಈ ಈ ರೀತಿ?
ಸರಿ, ಅದೇ ಇನ್ನೂ ರಿಸರ್ಚ್ ಸ್ಟೇಜಲ್ಲಿದೆ ಸರ್. ಸೊ ನಾವು ಇನ್ನೂ ಫೈನಲೈಸ್ ಮಾಡಿಲ್ಲ ಅದು.
ಹಾಂ.